ಲೈವ್ ಲೈವ್ ಬರುತ್ತೆ.
ಬಂದಿದ್ವಲ್ಲ.
ಹಾಂ
ಸೌಂಡ್ಲೆಸ್ ಮಾಡ್ಬೇಕಾ?
ಹಾಂ, ಎಲ್ಲಿ ಇಡ್ತೀನಿ ಮೊಬೈಲ್? ಕಾಣತ್ತೆ ಬೆಳಕು. ಹಾಯ್, ನಮಸ್ಕಾರ, welcome to my live. ನಮಸ್ಕಾರ ಫ್ರೆಂಡ್ಸ್. ನೋಡೋಕ್ಕಾಗಲ್ಲ, ಅಲ್ಲಿ ಲೈವಲ್ಲಿ ಕಾಣುತ್ತೆ. ಆ ಕಡೆ ತೋರ್ಸಂಗಿಲ್ಲ ಲೈವಲ್ಲಿ. ಚಿಕ್ಕ ಮಕ್ಕಳೇ ತೋರಿಸ್ತೀನಿ, ಚೂರು ಚೂರು ತೋರಿಸ್ಬೇಕು, ಚೂರು ಚೂರು ಚೂರೇ ಚೂರೇ ಚೂರು ಚೂರೇ ಚೂರು. ನಮಸ್ತೆ ಎಲ್ಲರಿಗೂ. ಟೀ ಕಾಫಿ ಎಲ್ಲ ಆಯಿತಾ? ಸಂಜೆ ಕಾಫಿ ಟೀ ಈಗ ನಾಲ್ಕು ಗಂಟೆ ಫ್ರೆಂಡ್ಸ್. ಸುಮಾರು ಜನ ಐದು ಗಂಟೆ ಕುಡಿತಾರೆ, ಐದುವರೆ ಕುಡಿತಾರೆ ಟೀ ಕಾಫಿ. ಒಬ್ಬೊಬ್ಬರದ್ದು ಒಂದೊಂದು ಟೈಮಿಂಗ್ಸ್ ಇರುತ್ತೆ. ನಮ್ಮ ಮನೆಯಲ್ಲಿ ಕುಡಿಬೇಕು ಅಂತ ಅನಿಸಿದಾಗ ಮಾಡ್ತೀವಿ. ಹೋಟೆಲಲ್ಲಿ ಕುಡಿತಾ ಇರ್ತೀವಿ. ಕಡಿಮೆ ಕಡಿಮೆ ಕುಡಿತೀವಿ ಅಷ್ಟು. ಇವಾಗ ಜಾಸ್ತಿ ಮಾಡಿಲ್ಲ, ಇವಾಗೆಲ್ಲ ಕಡಿಮೆನೇ. ಆವಾಗಷ್ಟು ಹೆಚ್ಚಿಗೆ ಕುಡಿಯಲ್ಲ ಕಾಫಿ ಟೀ. ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳಿ ಸ್ವಲ್ಪ ಕಡಿಮೆನೇ ಮಾಡಿದ್ದೀನಿ ಇವಾಗ. ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡೋಣ ಲೈವಲ್ಲಿ ಅಂತ ಹೇಳಿ ನಿಮ್ಮ ಹತ್ರ ನಾನು ಮಾತಾಡ್ತಾ ಮಾತಾಡೋಕೆ ಬಂದೆ ಅಷ್ಟೇ. ಏನು ವಿಷಯ ಗೆಸ್ ಮಾಡೋಕ್ಕಾಗಲ್ಲ ನೀವು. ಇವಾಗೆಲ್ಲ ಟ್ರೆಂಡಿಂಗಲ್ಲಿದೆ ಆ ವಿಷಯ. ಏನಪ್ಪ ಟ್ರೆಂಡಿಂಗಲ್ಲಿ, ಏನು ಟ್ರೆಂಡಿಂಗಲ್ಲಿರ್ಬೋದು ಗೆಸ್ ಮಾಡಿ ನೀವು ನಿಮ್ಮ ಹತ್ರ. ಹ್ಞೂ ನಯನ್ ಬಂದರು. ನಮಸ್ಕಾರ ನಮಸ್ಕಾರ ನಯನ್ ಅವರೇ, ಹೇಗಿದ್ದೀರಿ? Welcome to my live. ಏನು ವಿಷಯದ ಬಗ್ಗೆ ಮಾತಾಡ್ತೀನಿ ಇವತ್ತು ಅಂತ ನೀವೇನಾದರೂ ಗೆಸ್ ಮಾಡಿದರೆ ಮಾತಾಡಿ. ಕಾಫಿ ಟೀ ಎಲ್ಲ ಆಯಿತಾ ನಿಮ್ಮದು? Thanks ಲೈವಿಗೆ ಬಂದಕ್ಕೆ. ನಯನ್ ಅವರೇ, ಕಾಫಿ ಟೀ ಆಯ್ತಾ ನಿಮ್ಮದು? ಟೀ ಕುಡಿದ್ರೆ ಕಾಫಿ ಕುಡಿದ್ರಾ? Triveni YouTube channel, Triveni YouTube channel ಮಾಡಿದ್ದೀರಾ ಹೇಳಿ. ಇಲ್ಲ, ಮಾಡಿಲ್ಲ. ಇದೇ ಹೋಟೆಲ್ ನಮ್ಮದು. ಇದೇ ಇದೇ ಹೋಟೆಲ್ಲು, ಇದೇ ಹೋಟೆಲ್ ನಮ್ಮದು.
ನಾವು ಇವತ್ತು ಏನು ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತೀನಿ ಅಂತಂದರೆ, ಯೂಟ್ಯೂಬಲ್ಲಿ ಪ್ರಾಂಕ್ ಮಾಡೋದ್ರ ಬಗ್ಗೆ ಮಾಡ್ತಾ ಇದ್ದಾರೆ ಇವಾಗೆಲ್ಲ. ನಮಸ್ತೆ ಪ್ರಶಾಂತ್ ಎಸ್, ನಮಸ್ಕಾರ ನಮಸ್ಕಾರ, ಹೇಗಿದ್ದೀರಾ? Welcome to my life. Prashant ಅವರೇ, ಯಾವ ಊರು ನಿಮ್ಮದು?
ಆಗಿದೆ ಮೇಡಮ್ ಫೋನ್.
ಯಾವ ಊರು ಅಂತ ಕೇಳ್ಬೋದಾ ನಿಮಗೆ? ನಮ್ಮದು ಚನ್ನಗಿರಿ, ಬೆಣ್ಣೆ ದೋಸೆ ಹೋಟೆಲ್. ಬೆಣ್ಣೆ ದೋಸೆ ಹೋಟೆಲ್ಲೇ ನಮ್ಮದು. ಏನು ಏನು ವಿಷಯದ ಬಗ್ಗೆ ನಾನು ಮಾತಾಡ್ತೀನಿ ಅಂದರೆ, ಅದೇ ಹೇಳಿದ್ನಲ್ಲ, ಪ್ರಾಂಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. Famous hotel in Davanagere. ನಮ್ಮದು ಚನ್ನಗಿರಿಯಲ್ಲಿದೆ ಬೆಣ್ಣೆ ದೋಸೆ ಹೋಟ್ಲು. ಕೆಲಸ ಬೆಂಗಳೂರು. ಹೌದ್ರಾ? ಹಾಂ ಹಾಂ, ನಮ್ಮದು ಚನ್ನಗಿರಿ ಪ್ರಶಾಂತ್ ಅವರೇ. Thank you ಲೈವಿಗೆ ಬಂದಿದ್ದಕ್ಕೆ ನಿಮಗೆ. ಈಗ ಯೂಟ್ಯೂಬಲ್ಲಿ ಎಲ್ಲ ಪ್ರಾಂಕ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ನನಗೆ ತುಂಬ ಬೇಜಾರಾಯಿತು ಒಂದು ವಿಡಿಯೋ ನೋಡಿ. ಯೂಟ್ಯೂಬರ್ಸ್ಗಳು ಈ ಥರ ಯೂಟ್ಯೂಬಲ್ಲೇ ನಾನು ಯಾವುದು ಪ್ರಾಂಕು ನೋಡ್ತಾ ಇರ್ತೀನಿ, ಈ ಥರ ಪ್ರಾಂಕ್ ನನಗೆ ತುಂಬ ಬೇಜಾರು. ಕೆಲವೊಂದು ವಿಡಿಯೋ ಕೆಲವೊಂದು ಚಾನಲ್ಗಳಲ್ಲಿ ಮಾಡ್ತಾರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಆ ಥರ ಮಾಡಬಾರ್ದು ಫ್ರೆಂಡ್ಸು. ತುಂಬ ಚಿಕ್ಕ ಒಂದು ಹೃದಯ ಅನ್ನೋದು ಚಿಕ್ಕದು, ತುಂಬ ಚಿಕ್ಕದು ಮನುಷ್ಯನ ಪಾರ್ಟ್ಸಲ್ಲಿ. ಅದು ಅದು ಮಾಡೋ ಕೆಲಸ ಯಾವ ಮಾಡಲ್ಲ ದೇಹದಲ್ಲಿ. ಅಷ್ಟು ಚೆನ್ನಾಗಿ ನಾವು ಇರೋ ತನಕ ಅದು ಬೇಕೇ ಬೇಕು ನಮಗೆ. ನಾವು ಯಾವುದೋ ಒಂದು ವ್ಯೂಸ್ಗೋಸ್ಕರ ಮತ್ತೊಂದಿಗೋಸ್ಕರ ಯೂಟ್ಯೂಬಲ್ಲಿ ಇದ್ದೀವಿ ಅಂತ ಹೇಳಿ ಆ ಥರ ಮಾಡೋದು ತುಂಬ ತಪ್ಪು. ನಾನು ನಿಜವಾಗ್ಲೂ ಆ ವಿಡಿಯೋ ನೋಡೇ ನೋಡಿ ತುಂಬ ಬೇಜಾರಾಯ್ತು ನನಗೆ. ಆ ಥರ ಯಾಕೆ ಮಾಡ್ತಾರೋ ಗೊತ್ತಿಲ್ಲ. ನಿಜವಾಗ್ಲೂ ನಿಮ್ಮ ಹತ್ರ ನಾನು ಈ ವಿಷಯ ಶೇರ್ ಮಾಡೋಣ, ಇವತ್ತು ಲೈವಲ್ಲಿ ಮಾತಾಡೋಣ ಅಂತ ಹೇಳಿ, ಒಂದು ವಿಷಯದ ಬಗ್ಗೆ ನಿಮ್ಮ ಹತ್ರ ಚರ್ಚೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬ ಫೇಮಸ್ ಯೂಟ್ಯೂಬರ್ಗಳು ಅಂದ ತಕ್ಷಣವೇ ಏನು ಮಾಡಿದ್ರು ನಡೆಯಲ್ಲ. ನಿಮ್ಗೆ ಯಾಕೆ ಗೊತ್ತಾ? ನಮ್ಗೆ ಅಷ್ಟಕ್ಕೊಂಡು ವ್ಯೂಸ್ ಬರುತ್ತೆ, ಇಷ್ಟಕ್ಕೊಂಡು ವ್ಯೂಸ್ ಬರುತ್ತೆ ಅಂತ ಹೇಳಿ ಮನುಷ್ಯನಿಗೆ ಆಟ ಆಡಬಾರ್ದು. ಮನುಷ್ಯನ ಒಂದು ಮನಸ್ಸಿನ ಮೇಲೆ ಯಾರೂ ಆಟ ಆಡಬಾರ್ದು. ನಿಮ್ಮ ಅಭಿಮಾನಿಗಳು ಎಷ್ಟೊಂದು ಜನ ಇರ್ತಾರೆ, ನಿಮ್ಮನ್ನು ನಂಬ್ಕೊಂಡವ್ರು ಎಷ್ಟು ಜನ ಇರ್ತಾರೆ. ಯೂಟ್ಯೂಬ್ ಬಿಟ್ಬಿಡಿ, ಆದರೆ ನಿಮ್ಮ ಫ್ಯಾಮಿಲಿ ಫಸ್ಟ್ ಮೇಯ್ನು ನಿಮಗೆ. ಅದನ್ನು ಬಿಟ್ಬಿಟ್ಟು ನೀವು ಕೇವಲ ಒಂದು ವ್ಯೂಸ್ಗೋಸ್ಕರ ಮತ್ತೊಂದಕ್ಕೋಸ್ಕರ ಹಾಂ ಹೆಣ್ಮಕ್ಳ ಮನಸ್ಸು ಎಷ್ಟು ನೋವಾಗುತ್ತೆ ಅಂತ ಹೇಳಿ ನನಗೆ ಆ ವಿಡಿಯೋ ನೋಡಿ ತುಂಬ ನನಗೆ ಅಳು ಬಂದ್ಬಿಡ್ತು. ನಾನು ಯಾವ ವಿಡಿಯೋ ಏನು ಅಂತ ಹೇಳೋಕ್ಕೋಗಲ್ಲ ಫ್ರೆಂಡ್ಸ್. ಆದರೆ ಯೂಟ್ಯೂಬ್ ಅಂದ ತಕ್ಷಣವೇ ಬೇಕಾಬಿಟ್ಟಿ ನಾವು ಹೆಂಗೆ ಬೇಕಂಗೆ ಮಾತಾಡಿದ್ರು ಜನ ನೋಡ್ತಾರೆ, ನಮ್ಮನ್ನು ಇಷ್ಟಪಡ್ತಾರೆ ಅಂತ ಹೇಳಿ ಆ ಥರ ಎಲ್ಲ ಮಾಡಬಾರ್ದು. ನಾನು ಹೇಳೋದು ತುಂಬ ಬೇಜಾರಾಯಿತು ನನಗೆ ಆ ವಿಡಿಯೋ ನೋಡಿ. ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಪ್ರ್ಯಾಂಕ್ ಮಾಡಬಾರ್ದು. ನಮ್ಮ ಊರು Motebennur. Thank you thank you. Motebennur ಎಲ್ಲಿ ಹೇಳ್ರಿ ಅದು? ಯಾವ ಜಿಲ್ಲೆ ಬರುತ್ತೆ, ಯಾವ ತಾಲೂಕು? ನಾನು ಮಲೆಬೆನ್ನೂರು ಕೇಳಿದ್ದೀನಿ, ರಾಣೆಬೆನ್ನೂರು ಕೇಳಿದ್ದೀನಿ, ನಿಮ್ಮದು ಮೋಟೆಬೆನ್ನೂರು ಅಂತ ಇದ್ದೀರಿ, ಅದು ನನಗೆ ಗೊತ್ತಿಲ್ಲ, ಕೇಳಿಲ್ಲ ನಾನು. ಅಕಸ್ಮಾತ್ ಸರಿ, ನಾನು ನಮ್ಮದು ದಾವಣಗೆರೆ ಜಿಲ್ಲೆ, ನಿಮ್ಮದು ದಾವಣಗೆರೆ ಜಿಲ್ಲೆನಾ? ಸೌದೆ ಮೇಲೆ ಸೌದೆ ಒಲೆ ಬೆಣ್ಣೆ ದೋಸೆನಾ? ಹೌದೌದು, ಸೌದೆ ಒಲೆ ನಮ್ಮದು ವೀಡಿಯೋಸಲ್ಲಿದೆ ನೋಡಿ, ನಮ್ಮದು ಶಾರ್ಟ್ ವಿಡಿಯೋದಲ್ಲೂ ಇರುತ್ತೆ, ಆ ಲಾಂಗ್ ವಿಡಿಯೋದಲ್ಲೂ ನಮ್ಮದು ವಿಡಿಯೋಸಲ್ಲಿ ಇರುತ್ತೆ, ನೋಡಿ ನೀವು. ಏನಪ್ಪ ಇವರು ಈ ಥರ ಮಾತಾಡ್ತಾರೆ, ಹೆಂಗೆ ಮಾಡ್ತಾರಲ್ಲ ಅಂತ ಅನ್ನಿಸ್ತು ನನಗೆ. ವ್ಯೂಸು ನಿಮಗೆ ಕೋಟಿ ಬರಲಿ, ಎರಡು ಕೋಟಿ ವ್ಯೂಸ್ ಬರಲಿ, ಹತ್ತು ಕೋಟಿ ವ್ಯೂಸ್ ಬರಲಿ, ಹಾಗೆ ಒಬ್ಬರ ಮನಸ್ಸಿಗೆ ಆ ಒಂದು ಟೈಮಲ್ಲಿ ನೀವು ಮಾಡ್ತೀರಲ್ವ, ಅದು ಎಷ್ಟು ಜನದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಸುಮ್ಮನೆ ಯೋಚನೆ ಮಾಡಿ ನೀವು. ನಾನು ಇದರಲ್ಲಿ ಏನಾದರೂ ತಪ್ಪು ಮಾತಾಡಿದ್ರೆ ನೀವು ನನಗೆ ಹೇಳ್ಬೋದು, ಚಾಟ್ ಮಾಡ್ಬೋದು, ನಾನೇನು ಬೇಜಾರಾಗಲ್ಲ ಫ್ರೆಂಡ್ಸ್. ಯಾಕೆಂದರೆ ಆ ಹುಡುಗಿ ಅತ್ತಾಗ ತುಂಬ ಮನ್ಸಿಗೆ ನೋವಾಯಿತು ನನಗೆ. ಆಮೇಲೆ ಅವ್ರ ಚಾನಲ್ಗೆ ನಾನು ತುಂಬ ಇಷ್ಟಪಡ್ತೀನಿ, ಅವ್ರ ಚಾನಲ್ ಯಾವಾಗಲೂ ನಾನು ತುಂಬ ನೋಡ್ತೀನಿ, ತುಂಬ ಖುಷಿ ಅವ್ರ ಚಾನಲ್ ನನಗೆ ತುಂಬ ಇಷ್ಟ ಆಗುತ್ತೆ. ಎಕ್ಸ್ಪೆಷಲಿ ಆ ಗಂಡ ಹೆಂಡತಿ ಇಬ್ಬರು ತುಂಬ ಚೆನ್ನಾಗಿ ಮಾಡ್ತಾರೆ. ಇವಾಗ ಒಂದು ಪ್ರ್ಯಾಂಕ್ ಮಾಡಿದ್ದಾರೆ, ನನಗೆ ತುಂಬ ಬೇಜಾರಾಯಿತು ಪ್ರ್ಯಾಂಕ್ ಬಗ್ಗೆ. ಆರೋಗ್ಯದ ವಿಷಯದ ಬಗ್ಗೆ ಇಷ್ಟೆಲ್ಲ ಮಾಡ್ತಾರಲ್ಲ ಇವರು, ಎಷ್ಟು ಬೇಜಾರಾಗುತ್ತೆ ಜನಗಳಿಗೆ ನೋಡೋರಿಗೆ ಅಂತ ಹೇಳಿ ತುಂಬ ಬೇಜಾರಾಯ್ತು ನನಗೆ. ಪಾಪ ಹುಡುಗಿ ತುಂಬ ಅಳ್ತಾ ಇತ್ತು ಅದರಲ್ಲಿ. ಆ ದುಃಖ ನೋಡೋಕೆ ನನಗೆ ಒಬ್ಬ ಮಗಳಿದ್ದಾಳೆ, ಅವಳು ನನ್ನ ಮಗಳು ಆ ರೂಪದಲ್ಲೇ ನಾನು ನೋಡ್ತಾ ಇರ್ತೀನಿ ಅವಳನ್ನ ಯಾವಾಗಲೂ. ಈ ಥರ ಇದ್ದಾಗ ಏನಾಗುತ್ತೆ ಗೊತ್ತಾ, ಫ್ಯಾಮಿಲಿ ತುಂಬ ಇಂಪಾರ್ಟೆಂಟ್ ಎಲ್ಲದಕ್ಕಿಂತ. ನಮ್ಮ ಯೂಟ್ಯೂಬು ಯೂಟ್ಯೂಬಲ್ಲಿ ಇದ್ದೀವಿ ಅಂದ ತಕ್ಷಣ ನಾವು ಹೆಂಗೆ ಬೇಕಂಗೆ ಮಾತಾಡೋದಲ್ಲ ಫ್ರೆಂಡ್ಸ್, ಹೆಂಗೆ ಬೇಕಂಗೆ ವೀಡಿಯೋಸ್ ಮಾಡೋದಲ್ಲ. ಯಾವುದೇ ಲೈವ್ ಮಾಡಲಿ ವೀಡಿಯೋಸ್ ಮಾಡಲಿ, ನಾವು ಸ್ವಲ್ಪ ಸಾಮಾಜಿಕ ಪ್ರಜ್ಞೆ ಇಟ್ಕೊಂಡ್ರೆ ತುಂಬ ಒಳ್ಳೆಯದು, ನಾವು ಆದಷ್ಟು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ನಾನು ನನ್ನ ಸಬ್ಸ್ಕ್ರೈಬರ್ಸು ಅಷ್ಟೇ, ಅವರಿಗೂ ನೋವಾಗಬಾರ್ದು ನಮ್ಮ ವೀಡಿಯೋಸಿಂದ, ನಮ್ಮ ಯಾವುದೇ ಒಂದು ಮಾತಾಡೋದ್ರಿಂದಾಗಲಿ, ನಮ್ಮ ಒಂದು ಚಾನಲಲ್ಲಿ ಯಾವುದೇ ಕಂಟೆಂಟ್ ನಾವು ಮಾಡಿದಾಗ ಇದನ್ನು ಮಾಡಬೇಕು. ನಯನ್ ಅವ್ರು ನಗ್ತಿದ್ದಾರೆ, ನೀವು ಹೇಳ್ಬೋದು ನಯನ್, ಸರಿನಾ ಇದು ಪ್ರ್ಯಾಂಕ್ ಮಾಡೋದು, ಈ ಥರ ಮಾಡ್ತಾರಲ್ಲ ಪ್ರ್ಯಾಂಕ್ ಸರಿನಾ? ನನಗಿಷ್ಟ ಆಗಲಿಲ್ಲಪ್ಪ, ಅದಕ್ಕೆ ಹೇಳಿದೆ ನಾನು. ನೀವೇನು ಹೇಳ್ತೀರಾ ಹೇಳಿ. ನಿಜವಾಗ್ಲೂ ಈ ಥರ ಪ್ರ್ಯಾಂಕ್ ಮಾಡೋದು ಎಷ್ಟು ಸರಿ? ಅನ್ನಪೂರ್ಣೇಶ್ವರಿ ಹಿಂದೆ ಅಮ್ಮನವ್ರು ಅದಾರೆ, ಅಮ್ಮನವ್ರಿಗೆ ಹೇಳ್ಬಿಡ್ತೀನಿ ಸರಿನಾ ಅಮ್ಮ ಹಿಂಗೆ ಮಾಡೋದು ಅಂತ ಅಂತಂದೇಳಿ.
ತುಂಬ ನನಗೆ ತುಂಬ ಮನಸ್ಸಿಗೆ ನೋವಾಯಿತು. ಈ ಥರ ಮಾಡಬಾರ್ದು ಯಾರು. ಲೈವಲ್ಲಿ ಹೇಳ್ತಾ ಇದ್ದೀನಿ, ಕಂಟೆಂಟ್ ಕ್ರಿಯೇಟರ್ ಹೌದಲ್ವ? ಏನು ಕಂಟೆಂಟ್ ರೀ ಅದಂತ? ಕಂಟೆಂಟ್ ಏನು ರೀ ಅವೆಲ್ಲ? ಕಂಟೆಂಟ್ ಅವೆಲ್ಲ ಒಬ್ಬರ ಮನಸ್ಸಿಗೆ ಹರ್ಟ್ ಮಾಡೋದು ಅದೆಂಥ ಕಂಟೆಂಟು? ಇಷ್ಟ ಆಗಲಿಲ್ಲ ನನಗೆ. ಅವರೆಲ್ಲ ವಿಡಿಯೋಸ್ ಇಷ್ಟ ಆಗಿದೆ ನನಗೆ. ಅವ್ರ ಅಮ್ಮಂಗೂ ಒಂದ್ಸಲ ಅವ್ರು ಹಂಗೆ ಮಾಡಿದ್ರು ಊರಲ್ಲಿ. ನನಗೆ ಅದು ಇಷ್ಟ ಆಗಿಲ್ಲ. ಅವ್ರ ಅಮ್ಮ ಪಾಪ ಎಷ್ಟು ಕೂಗಾಡ್ತಿದ್ರು. ಈಗೂ ಅವ್ರ ಹೆಂಡ್ತಿಗೂ ಹಂಗೆ ಮಾಡಿರೋರು. ನನಗೆ ತುಂಬ ಬೇಜಾರಾಯಿತು. ಅವ್ರ ಅವ್ರ ಚಾನಲ್ ನನಗೆ ತುಂಬ ಇಷ್ಟ. ಅವ್ರ ಚಾನಲ್ಗೆ ತುಂಬ ಖುಷಿಯಿಂದ ನೋಡ್ತೀನಿ ಯಾವಾಗಲೂ ನಾನು. ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ನಾವು ಯಾರಿಗೂ ನಾನು ಅವ್ರಿಗೆ ಹೇಳಿ ಅವ್ರಿಗೇನು ನಾನು ಇದು ಮಾಡ್ತಾಯಿಲ್ಲ. ಆದರೆ ಒಂದು ಸಜೆಷನ್ ಅಂತ ಅವ್ರು ತಿಳ್ಕೊಂಡ್ರೆ ಒಳ್ಳೇದು. ಯಾಕೆಂದರೆ ಈ ಥರ ಆರೋಗ್ಯದ ಒಂದು ಬಗ್ಗೆ, ಆರೋಗ್ಯದ ವಿಷಯದಲ್ಲಿ ಯಾರಿಗೆ ಪ್ರಾಂಕ್ ಮಾಡೋದು ತುಂಬ ತಪ್ಪು ನನ್ನ ಪ್ರಕಾರ. ಕಂಟೆಂಟ್ ಮಾಡಿ, ಬೇಕಾದಷ್ಟು ಕಂಟೆಂಟ್ ಇದ್ದಾವೆ ನಿಮಗೆ. ಅದು ಬಿಟ್ಟು ಇನ್ನೊಬ್ರಿಗೆ ನೋವು ಮಾಡೋದೇ ಕಂಟೆಂಟ್ ಅಲ್ಲ, ಇನ್ನೊಬ್ಬರಿಗೆ ಮನಸ್ಸಿಗೆ ನೋವು ಮಾಡೋದೇ ಕಂಟೆಂಟ್ ಅಲ್ಲ. ನೀವು ಅದ್ರ ಅದ್ರ ಜೊತೆಗೆ ಏನು ಮಾಡ್ತಾಯಿದ್ದೀರಾ? ನಿಮ್ಮ ಸಬ್ಸ್ಕ್ರೈಬರ್ಸ್ಗೂ ನೋವು ಮಾಡ್ತಾಯಿದ್ದೀರಾ, ಅವ್ರನ್ನೂ ಅಳಿಸ್ತಾ ಇದ್ದೀರಾ. ಇದು ಯಾವ ಸೀಮೆಯ ಕಂಟೆಂಟ ಅಲ್ವಾ? ಅದು ಕಂಟೆಂಟ್ ಅಲ್ಲ ಇದು ನನ್ನ ಪ್ರಕಾರ. ಅದು ಅದು ವಿಡಿಯೋನೇ ಅಲ್ಲ, ನಂಗೆ ಇಷ್ಟ ಆಗಲ್ಲ, ಇಷ್ಟ ಆಗಲಿಲ್ಲ. ಯಾಕಂದ್ರೆ ನಾವು ಹೇಳ್ಬೇಕಲ್ವ, ಯಾರಿಗೆ ಆಗಲಿ ನಾನು ಲೈವಲ್ಲೇ ಹೇಳ್ತೀನಿ, ನಿಜವಾಗ್ಲೂ ಈ ಥರ ಮಾಡಬೇಡಿ. ಯಾಕೆಂದರೆ ಎಲ್ಲರಿಗೂ ಸಹಿಸ್ಕೊಳೋ ಶಕ್ತಿ ಇರಲ್ಲ, ನೋವಾಗುತ್ತೆ ತುಂಬ. ಮನೆಯಲ್ಲಿ ಎಲ್ಲರೂ ಧೈರ್ಯವಾಗೇ ಇರಲ್ಲ ಯಾರು, ಎಲ್ಲರೂ ನೋವಲ್ಲಿರ್ತಾರೆ. ಹೆಲ್ತ್ ವಿಷಯದಲ್ಲಿ ಆದಷ್ಟು ನೀವು ಈ ಥರ ಒಂದು ಆರೋಗ್ಯದ ವಿಷಯದ ಬಗ್ಗೆ ಯಾರಿಗೂ ಪ್ರಾಂಕ್ ಮಾಡಬೇಡಿ. ಯಾಕೆಂದರೆ ನಾನು ಹೇಳೋದು ಯೂಟ್ಯೂಬಲ್ಲಿ ಒಳ್ಳೆ ವಿಷಯನೇ ಹೇಳ್ತೀನಿ, ಯಾಕೆಂದರೆ ಹರ್ಟ್ ಮಾಡಬಾರ್ದು ಯಾರಿಗೂ. ನೀವು ಸಬ್ಸ್ಕ್ರೈಬರ್ಸ್ಗೂ ಹರ್ಟ್ ಮಾಡ್ತಾಯಿದ್ದೀರಾ, ಮತ್ತು ನಿಮ್ಮ ಫ್ಯಾಮಿಲಿಗೂ ನೋವು ಮಾಡ್ತಾಯಿದ್ದೀರಾ. ಇದ್ರ ಇದ್ರ ಥರನೇ ಈ ಈ ಕಂಟೆಂಟಿಂದ ನಮಗೇನೋ ಇಷ್ಟ ಆಗಲಿಲ್ಲ. ಮತ್ತು ಇನ್ನೊಂದು ಏನಾಗುತ್ತೆ ಇದು ಅಂದರೆ, ಬೇರೆಯವ್ರ ಮೇಲೆ ಪರಿಣಾಮ ಬೀರುತ್ತೆ. ಇವತ್ತಿನ ಇವತ್ತಿನ ವಾತಾವರಣದಲ್ಲಿ ಯಾರ್ಯಾರಿಗೆ ಯಾವ ಯಾವ ಕಾಯಿಲೆಗಳು ಬರ್ತವೆ ಅನ್ನೋದೇ ಹೇಳೋಕ್ಕಾಗಲ್ಲ, ನಾವು ಹೇಳೋಕ್ಕಾಗಲ್ಲ. ಯಾರೇನು ನಮಗಿದೆ ಹಿಂಗೇ ಇರ್ತೀವಿ ಅಂತ ಹೇಳೋದು ಸುಳ್ಳು. ಈ ಕ್ಷಣಕ್ಕೆ ನಾವು ಈ ರೀತಿ ಇರ್ತೀವಿ ಅಂತ ಹೇಳೋದು ತುಂಬ ಸುಳ್ಳು. ನಾವು ಹಿಂಗೆ ಇರ್ತೀವಿ ಅಂತ ಯಾವತ್ತೂ ಅನ್ಕೋಬೇಡಿ, ನಾವು ಅನ್ಕೋಬಾರ್ದು, ನೀವು ಅನ್ಕೋಬೇಡಿ. ಆರೋಗ್ಯದ ವಿಷಯದಲ್ಲಿ ಪ್ರಾಂಕ್ ಮಾಡೋದು ತುಂಬ ತಪ್ಪು. ಅದನ್ನೇ ನಿಮ್ಮ ಹತ್ರ ನಾನು ಇವತ್ತು ಲೈವಲ್ಲಿ ಮಾತಾಡೋಣ ಅಂತ ಬಂದೆ. ನಿಮ್ಗೆ ಎಷ್ಟು ಕೋಟಿ ವ್ಯೂಸ್ ಬಂದರೆ ತಗೊಂಡೇನು ಮಾಡ್ತೀರಾ ಅದರಿಂದ? ನೀವು ಒಬ್ರಿಗೆ ಹರ್ಟ್ ಮಾಡಿ ಒಬ್ರಿಗೆ ನೋವು ಮಾಡಿ ನೀವೇನು ಸಾಧನೆ ಮಾಡಲ್ಲ. ನೀವೇನು ವಿಡಿಯೋ ಹಾಕಿದ್ರೂ ಒಳ್ಳೆಯದನ್ನೇ ಹಾಕ್ತಾಯಿದ್ದೀರ. ನಾನು ನೋಡ್ತಾ ಇದ್ದೀನಿ, ಭಾಳ ವರ್ಷದಿಂದ ನೋಡ್ತಾ ಇದ್ದೀನಿ. ಕಾಮಿಡಿ ವಿಡಿಯೋಸ್ ಹಾಕ್ತಾ ಇದ್ದಾರೆ, ಎಲ್ಲ ಹಾಕ್ತಾರೆ, ನಮಗೆಲ್ಲ ಖುಷಿ ಆಗುತ್ತೆ. ಆದರೆ ಈ ಥರ ಒಬ್ಬರಿಗೆ ಪ್ರಾಂಕ್ ಮೂಲಕ ನೋವು ಮಾಡಿದಾಗ ತುಂಬ ನೋವಾಗುತ್ತೆ. ಎಲ್ಲರೂ ಅಳಬೇಕಾಗತ್ತೆ ನಿಮ್ಮ ವಿಡಿಯೋದಿಂದ. ನಿಮ್ಮ ವಿಡಿಯೋ.
ವಿಡಿಯೋದಿಂದ ಎಲ್ಲರನ್ನೂ ನಗಿಸಿ ಅಂತ ಹೇಳ್ತೀನಿ, ಆದಷ್ಟು ಖುಷಿಪಡಿಸಿ ಅಂತ ಹೇಳ್ತೀನಿ. ನಿಮ್ದು ಎಷ್ಟೇ ದೊಡ್ಡ ಚಾನಲ್ ಆದರೂ ಯಾರಿಗೂ ಹರ್ಟ್ ಮಾಡೋ ಒಂದು ಹಕ್ಕು ನಿಮಗಿಲ್ಲ. ಬೇರೆಯವ್ರಿಗೆ ನಿಮ್ಮ ಮನೆಯವ್ರನ್ನೂ ನೀವು ನೋವು ಮಾಡೋ ಅಧಿಕಾರ ನಿಮಗಿಲ್ಲ, ಅದನ್ನೇ ಹೇಳ್ತೀನಿ ನಾನು. ಯೂಟ್ಯೂಬಲ್ಲಿ ಸುಮಾರು ಕಂಟೆಂಟ್ ಇದೆ, ಮಾಡಿ. ಆಗಲ್ವಾ ಸುಮ್ಮನೆ ಇರಿ. ಅದು ಬಿಟ್ಟು ಈ ಥರ ಎಲ್ಲ ಯಾರ್ಯಾರಿಗೋ ನೋವು ಕೊಡೋ ಅಂಥ ಕಂಟೆಂಟನ್ನು ಖಂಡಿತ ಮಾಡಬೇಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ನಾನು ಲೈವ್ ಮಾಡೋ ಇಷ್ಟ ಇರಲಿಲ್ಲ, ಆದರೆ ಇವಾಗ ಇದನ್ನೇ ಮಾತಾಡೋಣ ನಿಮ್ಮ ಹತ್ರ ಅಂತೇಳಿ ಲೈವ್ ಮಾಡಿದೆ ಅಷ್ಟೇ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ನೆಕ್ಸ್ಟ್ ಲೈವಲ್ಲಿ ಸಿಗೋಣ. Thank you.